ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈಗ ನಾವು ಪಾಲ್ಗುಣ ಮಾಸದ ಮಹತ್ವವನ್ನು ಮತ್ತು ಈ ಮಾಸದಲ್ಲಿ ಯಾವ ಯಾವ ವ್ರತಗಳನ್ನು ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಪಾಲ್ಗುಣ ಮಾಸಕ್ಕೆ ಗೋವಿಂದ ನಿಯಾಮಕ, ಮಾಸ ನಿಯಾಮಕ. ಗೋವಿಂದನ ಪ್ರೀತಿಗಾಗಿ ದಾನಗಳನ್ನು ಮಾಡಬೇಕು. ಪಾಲ್ಗುಣ ಮಾಸದಲ್ಲಿ ಗೋದಾನ, ಭತ್ತ, ಅಕ್ಕಿ ದಾನ, ವಸ್ತ್ರದಾನಗಳನ್ನು ಮಾಡೋದ್ರಿಂದ ಗೋವಿಂದನಿಗೆ ವಿಶೇಷ ಪ್ರೀತಿಯಾಗತ್ತೆ. ಮತ್ತು ಈ ಪಾಲ್ಗುಣ ಮಾಸದಲ್ಲಿ ಮೀನ ರಾಶಿಗೆ ಸೂರ್ಯ ಪ್ರವೇಶ ಮಾಡೋದ್ರಿಂದ ಇದು ಮೀನ ಸಂಕ್ರಮಣ, ಮೀನ ಸಂಕ್ರಾಂತಿ ಅಂತ ಹೇಳಿ ಕರೀತಾರೆ. ಈ ಪಾಲ್ಗುಣ ಮಾಸದಲ್ಲಿ ಈ ದಾನಗಳನ್ನು ಮಾಡಿ, ವ್ರತಗಳನ್ನು ಮಾಡಿ ಹುಣ್ಣಿಮೆಯ ದಿನ ಗೋವಿಂದನನ್ನು ತೊಟ್ಟಿಲಲ್ಲಿ ಮಲಗಿಸಿ ಪೂಜೆ ಮಾಡಿ ಅವನ ದರ್ಶನ ಮಾಡೋದ್ರಿಂದ ವಿಷ್ಣು ಲೋಕ ಪ್ರಾಪ್ತಿ ಆಗತ್ತೆ. ಮತ್ತು ಇಂದಿನಿಂದ ಪಯೋರ್ವ್ರತ ಪ್ರಾರಂಭ. ಪಯೋರ್ವ್ರತ ಅಂದರೆ ಹನ್ನೆರಡು ದಿನಗಳು ಉಪವಾಸವಿದ್ದು ಹದಿಮೂರನೇ ದಿನ ಇದರ ಹೋಮವನ್ನು ಮಾಡಿ ಪಾರಣೆಯನ್ನು ಮಾಡಬೇಕು. ಬ್ರಾಹ್ಮಣ ಸುವಾಸಿನಿಯರಿಗೆ ಭೋಜನವನ್ನು ಮಾಡಿಸ್ಬೇಕು. ಈ ವ್ರತವನ್ನು ಅದಿತಿ ದೇವಿ ಮಾಡಿರ್ತಾಳೆ. ವಾಮನನಂತಹ ಭಗವಂತನನ್ನೇ ತನ್ನ ಪುತ್ರನನ್ನಾಗಿ ಪಡ್ಕೊಂಡಿರ್ತಾಳೆ. ಈ ವ್ರತಾಚರಣೆಯಿಂದ ಸತ್ಸಂತಾನಗಳು ಆಗತ್ತೆ, ಐಹಿಕ ಫಲಗಳು ಸಿಗ್ ಸಿಗತ್ತೆ ಮತ್ತು ಕಳೆದುಕೊಂಡಂಥ ನಷ್ಟವಾದಂತಹ ರಾಜ್ಯ ಕೂಡ ನಮಗೆ ಸಿಗತ್ತೆ. ಇಂದ್ರನಿಗೆ ಹೇಗೆ ಬಲಿಚಕ್ರವರ್ತಿಯಿಂದ ವಾಮನದೇವರು ರಾಜ್ಯವನ್ನು ಕೊಡ್ತಾರೆ, ಆ ರೀತಿ ನಮಗೂ ಕೂಡ ನಾವು ಏನಾದರೂ ಜೀವನದಲ್ಲಿ ಕಳ್ಕೊಂಡಿದ್ರೆ ಅದನ್ನು ಕೂಡ ಈ ವ್ರತದಿಂದ ಪಡ್ಕೊಳ್ಬಹುದು. ಇನ್ನು ಈ ದಿನ ವಿಶೇಷವಾಗಿ ರಾಯರಿಗೆ ಪಟ್ಟಾಭಿಷೇಕ ಆದಂತಹ ದಿನ. ಅಂದರೆ ನಮ್ಮೆಲ್ಲರ ಉದ್ಧಾರಕ್ಕಾಗಿ ರಾಯರು, ರಾಘವೇಂದ್ರ ಸ್ವಾಮಿಗಳು ಕೋಟ್ಯಾನುಕೋಟಿ ಭಕ್ತರ ಉದ್ಧಾರಕ್ಕಾಗಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದಂತಹ ಪರಮ ಪವಿತ್ರ ಪುಣ್ಯಕಾಲ. ಇನ್ನು ಪಾಲ್ಗುಣ ಶುದ್ಧ ಬಿದಿಗೆ ಇದು ಶತವರ್ಷ ವ್ರತ ಅಂತ ಹೇಳಿ ಕರ್ಕೊಳ್ತಾರೆ ಕರೀತಾರೆ. ಇದು ಮೃತ್ಯುಂಜಯನ ಮೃತ್ಯುಂಜಯನಾದಂತಹ ಶಿವನನ್ನು ಪೂಜೆ ಮಾಡಬೇಕು. ಅಂದರೆ ಈ ರೀತಿಯಾಗಿ ತ್ರಯಂಬಕ ಮಂತ್ರಗಳಿಂದ ಶಿವನನ್ನು ಆರಾಧನೆ ಮಾಡಿದ್ರೆ ನೂರು ವರ್ಷ ಆಯಸ್ಸನ್ನು ಭಗವಂತ ನಮಗೆ ಕರುಣಿಸ್ತಾನೆ. ಜೊತೆಗೆ ಈ ದಿನ ವಿಶೇಷವಾಗಿ ಮೃತ್ಯುಂಜಯ ಮಂತ್ರವನ್ನು ಪಠಣೆ ಮಾಡಿ ಮೃತ್ಯುಂಜಯ ಮಹಾಮೃತ್ಯುಂಜಯ ರಂಗೋಲಿಯನ್ನು ಹಾಕಿ ಪೂಜೆ ಮಾಡೋದ್ರಿಂದ ಶಿವನ ವಿಶೇಷ ಅನುಗ್ರಹ ನಮಗೆ ಸಿಗತ್ತೆ. ಅದು ನಾವು ನಾಳೆ ಕೂಡ ಮಾಡ್ಕೊಳ್ಬಹುದು. ನಾಳೆ ತದಿಗೆ ಕೂಡ ಬರೋದ್ರಿಂದ ಪಾಲ್ಗುಣ ಶುಕ್ಲ ತೃತೀಯ ನಾಳೆನೇ ಆಗತ್ತೆ. ಗೌರಿ ಪೂಜೆಯನ್ನು ಮಾಡಬೇಕು. ಈ ದಿನ ವಿಶೇಷವಾಗಿ ಗೌರಿ ಪೂಜೆಯನ್ನು ಮಾಡಿ ಬ್ರಾಹ್ಮಣ ಸುವಾಸಿನಿಯರಿಗೆ ಭೋಜನವನ್ನು ಮಾಡಿಸೋದ್ರಿಂದ ನಮ್ಮೆಲ್ಲ ಸಕಲ ಪಾಪಗಳು ಪರಿಹಾರವಾಗಿ ಅಖಂಡ ಸೌಭಾಗ್ಯ ಪ್ರಾಪ್ತಿಯಾಗತ್ತೆ. ಈ ದಿನ ಮೊರದ ಬಾಗಿಣಗಳನ್ನು ಕೊಡೋದ್ರಿಂದ ನಮ್ಮ ರಜಸ್ವಲ ದೋಷಗಳು ಪರಿಹಾರ ಆಗತ್ತೆ. ಜೊತೆಗೆ ಪತಿಗೆ ದೀರ್ಘಾಯುಷ್ಯ ಕೂಡ ಗೌರಿದೇವಿ ಕರುಣಿಸ್ತಾಳೆ. ಇನ್ನು ಸೋಮವಾರ ಪಾಲ್ಗುಣ ಶುದ್ಧ ಚತುರ್ಥಿ. ಇದಕ್ಕೆ ದುಂಡಿರಾಜ ವ್ರತ ಅಂತ ಹೇಳಿ ಕರೀತಾರೆ. ಅಂದರೆ ದುಂಡಿರಾಜ ಅಂತಕ್ಕಂಥ ಗಣಪತಿಯ ಪೂಜೆಯನ್ನು ಈ ದಿನ ಮಾಡಬೇಕು. ಈ ದಿನ ಗಣಪತಿ ಪೂಜೆಯನ್ನು ಮಾಡಿ ಗಣಪತಿ ಸ್ತೋತ್ರವನ್ನು ಹೇಳಿಕೊಂಡು ಗರಿಕೆಗಳಿಂದ ಗಣಪತಿಗೆ ಪೂಜೆಯನ್ನು ಮಾಡೋದ್ರಿಂದ ಸಕಲ ಕಾರ್ಯಗಳು ಸಿದ್ಧಿಯಾಗತ್ತೆ. ಗಣೇಶನ ವಿಗ್ರಹಕ್ಕೆ ಪ್ರತಿಮೆಯಲ್ಲಿ ಗಣೇಶನನ್ನು ಆವಾಹನೆ ಮಾಡಿ ಷೋಡಶ ಷೋಡಶೋಪಚಾರ ಪೂಜೆಯಿಂದ ಕ್ಷಿಪ್ರ ಪ್ರಸಾದಾಯ ನಮಃ ಅಂತ ಆ ಮಂತ್ರವನ್ನು ಯಥಾಶಕ್ತಿ ಜಪ ಮಾಡಬೇಕು. ಮತ್ತು ಹರಿಕಥಾಮೃತ ಸಾರದಲ್ಲಿ ಬಂದಿರತಕ್ಕಂಥ ಗಣಪತಿ ಸಂಧಿಯನ್ನು ಕೂಡ ಇಪ್ಪತ್ತೊಂದು ಬಾರಿ ಈ ದಿನ ಹೇಳ್ಕೊಳ್ಳೋದ್ರಿಂದ ನಮ್ಮೆಲ್ಲ ಕಾರ್ಯಗಳು ಸಿದ್ಧಿಯಾಗತ್ತೆ. ಇದಕ್ಕೆ ದುಂಡಿರಾಜ ವ್ರತ ಅಂತ ಹೇಳಿ ಕರೀತಾರೆ. ಈ ಇದನ್ನು ಪಾಲ್ಗುಣ ಶುದ್ಧ ಚತುರ್ಥಿ ಚತುರ್ಥ ಚತುರ್ಥಿ ಎಂದು ಮಾಡಬೇಕು. ಆ ಚತುರ್ಥಿ ಸೋಮವಾರ ಬರ್ತಾ ಇದೆ. ಇನ್ನು ಪಾಲ್ಗುಣ ಶು ಶುದ್ಧ ಸಪ್ತಮಿ, ಇದಕ್ಕೆ ಅರ್ಕಪುಟ ಸಪ್ತಮಿ ಅಂತ ಹೇಳಿ ಕರೀತಾರೆ. ಈ ದಿನ ಶ್ರೀ ಗುರು ರಾಘವೇಂದ್ರ ತೀರ್ಥರ ವರ್ಧಂತಿ ಕೂಡ ಇದೆ. ನಾವು ಈ ಏಳು ದಿನ ಕೂಡ ರಾಘವೇಂದ್ರ ರಾಯರ ಹಾಡುಗಳು, ಸ್ತೋತ್ರಗಳನ್ನು ಹೇಳಿಕೊಂಡು ಏಳು ದಿನ ಕೂಡ ಸಮಾರಾಧನೆ ರೀತಿ ನಾವು ಮಾಡಬಹುದು. ಆ ದಿನ ಸಮಾಪ್ತಿ ಮಾಡಬಹುದು. ಇನ್ನು ಅರ್ಕಪುಟ ಸಪ್ತಮಿ, ಇದಕ್ಕೆ ಅರ್ಕಪುಟ ಸಪ್ತಮಿ ಅಂದರೆ ಅರ್ಕದ ಎಲೆಗಳಿಂದ ಸೂರ್ಯನನ್ನು ಪೂಜೆ ಮಾಡಬೇಕು. ಅರ್ಕ ಮಂಡಲವನ್ನು ಬರ್ಕೊಂಡು, ಸೂರ್ಯಮಂಡಲವನ್ನು ಬರ್ಕೊಂಡು, ಅರ್ಕ ಅಂದರೆ ಎಕ್ಕದೆಲೆಯಿಂದ ನಾವು ಸೂರ್ಯನಿಗೆ ಪೂಜೆ ಮಾಡಿ ಅರ್ಕಾಯ ನಮಃ ಅಂತ ಹೇಳಿ ಇಡೀ ದಿನ ಜಪ ಮಾಡ್ತಾ ಇರಬೇಕು. ಶ್ರೀ ಶ್ರೀಂ ಅರ್ಕಾಯ ನಮಃ ಅರ್ಕಾಯ ನಮಃ ಅಂತ ಹೇಳಿ ಜಪ ಮಾಡೋದ್ರಿಂದ ಧನ, ಕನಕ, ಪುತ್ರ, ಪೌತ್ರಾದಿ ಸಂಪತ್ತನ್ನು ಪಡೆಯಬಹುದು. ಇನ್ನು ಶಕ್ತಿ ಇದ್ದವರು ಶ್ರೀಂ ಅರ್ಕಾಯ ಸ್ವಾಹ ಅಂತ ಹೇಳಿ ವಿಧಿಪೂರ್ವಕವಾಗಿ ಹೋಮವನ್ನು ಮಾಡಿದ್ರೆ ಆಯುರಾರೋಗ್ಯಾದಿ ಭಾಗ್ಯ ಕೂಡ ಲಭಿಸುತ್ತೆ ಮತ್ತು ಇದಕ್ಕೆ ಯಜ್ಞವ್ರತ ಅಂತ ಹೇಳಿ ಕರೀತಾರೆ. ಇದು ಆರನೇ ತಾರೀಕು ಬರ್ತಾ ಇದೆ. ಇನ್ನು ಏಳನೇ ತಾರೀಕು ಅಷ್ಟಮಿ, ಶುಕ್ರವಾರ. ಈ ದಿನ ವಿಶೇಷವಾಗಿ ಯಾರಿಗೆ ವಿವಾಹ ಆಗಿಲ್ಲ, ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ವಿವಾಹ ಆಗಿಲ್ಲ ಅಂಥವರು ಈ ದಿನ ಪಾರ್ವತಿ ಪರಮೇಶ್ವರನ ಪೂಜೆ ಮಾಡಬೇಕು ಮತ್ತು ದುರ್ಗಾದೇವಿಯನ್ನು ಪೂಜೆ ಮಾಡಬೇಕು. ಇದರಿಂದ ಶಿವ ದುರ್ಗಾ ಪೂಜೆಯನ್ನು ಮಾಡೋದ್ರಿಂದ ಶಿವಪಾರ್ವತಿಯರು ಸಂತುಷ್ಟರಾಗಿ ವಿವಾಹ ಭಾಗ್ಯವನ್ನು ಕರುಣಿಸ್ತಾರೆ ಮತ್ತು ಮದುವೆ ಆದವರಿಗೆ ಅಖಂಡ ಸೌಭಾಗ್ಯವನ್ನು ಕೂಡ ಕರುಣಿಸ್ತಾರೆ. ಇನ್ನು ಒಂಬತ್ತನೇ ತಾರೀಕು ಭಾನುವಾರ. ಈ ದಿನ ನವಮಿ, ದಶಮಿ. ಈ ಪಾಲ್ಗುಣ ಶುಕ್ಲ ದಶಮಿಯೊಂದು ಯಮ ಪೂಜೆ ಅಂತ ಹೇಳಿ ಕರೀತಾರೆ. ಈ ದಿನ ಹದಿನಾಲ್ಕು ಮಂದಿ ಯಮದೇವರ ಪೂಜೆಯನ್ನು ಮಾಡಬೇಕು. ಯಮ, ಧರ್ಮ, ಮೃತ್ಯು, ಅಂತಕ, ವೈವಸ್ವತ, ಕಾಲ, ಸವೋಭೂತಕ್ಷಯ, ಔದುಂಬರ, ನೀಲ, ದದ್ಯ, ಪರಮೇಷ್ಠಿ, ವೃಕೋದರ, ಚಿತ್ರ, ಚಿತ್ರಗುಪ್ತ ಇವರನ್ನೆಲ್ಲ ನಾವು ಗಂಧಾದಿಗಳಿಂದ ಉಪಚಾರವನ್ನು ಮಾಡಿ ಪೂಜೆ ಮಾಡಬೇಕು. ಮತ್ತು ತಿಲೋದಕದಿಂದ ಮೂರು ಮೂರು ತರ್ಪಣಗಳನ್ನು ಈ ಹದಿನಾಲ್ಕು ಮಂದಿಯ ಹೆಸರನ್ನು ಹೇಳ್ತಾ ಕೊಡಬೇಕು.
ತರ್ಪಣ ಕೊಡಲಿಕ್ಕೆ ಅಧಿಕಾರ ಇರೋರು ಕೊಡಬೇಕು. ಇನ್ನು ಈ ದಿನ ಸೂರ್ಯಾರ್ಘ್ಯವನ್ನು ವಿಶೇಷವಾಗಿ ಕೊಡಬೇಕು. ಯಮನ ತಂದೆ ಸೂರ್ಯ ಆಗಿರೋದ್ರಿಂದ ಸೂರ್ಯನಿಗೂ ಕೂಡ ತಾಮ್ರದ ಪಾತ್ರೆಯಲ್ಲಿ ಕೆಂಪು ಚಂದನ, ಎಳ್ಳು, ಅಕ್ಷತೆ, ಜವೆ, ಗೋಧಿ ಇವುಗಳನ್ನು ಹಾಕಿ ನೀರು ತುಂಬಿಸಿ ಸೂರ್ಯ ಸೂರ್ಯಾರ್ಘ್ಯವನ್ನು ಕೊಡಬೇಕು. ಏಹಿ ಸೂರ್ಯ ಸಹಸ್ರಾಂಶೋ ತೇಜೋರಾಶೆ ಜಗತ್ಪತೆ ಗೃಹಣಾರ್ಘ್ಯಂ ಮಯಾ ದತ್ತಂ ಭಕ್ತಿಯ ಮಮ ಅನುಕಂಪಯ. ಈ ಮಂತ್ರವನ್ನು ಹೇಳ್ಕೊಂಡು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಇನ್ನು ಏಕಾದಶಿ ಹತ್ತನೇ ತಾರೀಕು ಸೋಮವಾರ, ಇದಕ್ಕೆ ಅಮಲಕಿ ಏಕಾದಶಿ ಅಂತ ಹೇಳಿ ಕರೀತಾರೆ. ಈ ದಿನ ವಿಷ್ಣು ವಿಶೇಷವಾಗಿ ಲಕ್ಷ್ಮೀದೇವಿಯ ಜೊತೆ ಅಮಲಕಿ ವೃಕ್ಷದಲ್ಲಿ ಅಂದರೆ ನಲ್ಲಿಕಾಯಿ ಮರದಲ್ಲಿ ನೆಲೆಸಿರ್ತಾನೆ. ಆದ್ದರಿಂದ ಅಮಲಕಿಯಲ್ಲಿರ್ತಕ್ಕಂಥ ಭಗವಂತನನ್ನು ಪೂಜೆ ಮಾಡಿ ಕಾಮ್ಯ ಫಲ ಫಲಗಳನ್ನು ಪಡಿತಕ್ಕಂಥ ವ್ರತ ಆಗಿದೆ ಏಕಾದಶಿ. ಈ ದಿನ ವಿಶೇಷವಾಗಿ ನೆಲ್ಲಿ ಗಿಡವನ್ನು ಪೂಜೆ ಮಾಡಿ ನೂರೆಂಟು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡೋದ್ರಿಂದ, ಏಕಾದಶಿ ಉಪವಾಸವನ್ನು ಮಾಡಿ ಮಾಡೋದ್ರಿಂದ ಸಕಲ ಪಾಪಗಳು ಪರಿಹಾರ ಆಗತ್ತೆ. ಇನ್ನು ಈ ಏಕಾದಶಿ ದಿನ ವಿಶೇಷವಾಗಿ ಏಕಾದಶಿ ವ್ರತವನ್ನು ಮಾಡಿ ಈ ಮರದ ಕೆಳಗೆ ಹೋಗಿ ಜಾಗರಣೆಯನ್ನು ಮಾಡಿದ್ರೆ, ರಾತ್ರಿಯೆಲ್ಲ ನಿದ್ದೆ ಕೆಟ್ಟು ಜಾಗರಣೆ ಮಾಡಿದ್ರೆ ಸಾವಿರ ಗೋವುಗಳನ್ನು ದಾನ ಮಾಡ್ತಕ್ಕಂಥ ಫಲ ಇದಕ್ಕೆ ಸಿಗತ್ತೆ. ಬುಧವಾರ ತ್ರಯೋದಶಿ, ಆ ದಿನ ಪಯೋರ್ವ್ರತ ಸ್ವ ಸಮಾಪ್ತಿಯಾಗತ್ತೆ. ನಂತರ ಗುರುವಾರ ಚತುರ್ದಶಿ ಕಾಮದಹನ, ಶುಕ್ರವಾರ ಹುಣ್ಣಿಮೆ, ಹೋಳಿ ಹುಣ್ಣಿಮೆ, ಅದು ಮೀನ ಸಂಕ್ರಮಣ ಆ ದಿನ ಹೋಲಿಕಾ ಪೂಜೆಯನ್ನು ಮಾಡಬೇಕು, ಚಿತಿ ಪೂಜೆಯನ್ನು ಮಾಡಬೇಕು ಮತ್ತು ರತಿ ಮನ್ಮಥರ ಪೂಜೆಯನ್ನು ಮಾಡಬೇಕು. ಈ ಎಲ್ಲ ವ್ರತಗಳನ್ನು ದಾನಗಳನ್ನು ಮಾಡಿದ ನಂತರ ಈ ಹುಣ್ಣಿಮೆಯ ದಿವಸ ಗೋವಿಂದನನ್ನು ತೊಟ್ಟಿಲಲ್ಲಿ ಮಲಗಿಸಿ ಪೂಜಿಸಿ ಗೋವಿಂದನನ್ನು ವಿಶೇಷವಾಗಿ ದರ್ಶನ ಮಾಡೋದ್ರಿಂದ ನಮ್ಮೆಲ್ಲ ಪಾಪಗಳು ಪರಿಹಾರವಾಗಿ ವಿಷ್ಣು ಲೋಕ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಯಥಾಶಕ್ತಿ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ಮಾಡೋಣ. ಶನಿವಾರ ಪ್ರತಿಪದ ಇರೋದ್ರಿಂದ ವಸಂತ ಪ್ರತಿಪದದು ಆ ದಿನ ವಿಶೇಷವಾಗಿ ಮಾವಿನ ಹೂವಿನ ನೈವೇದ್ಯವನ್ನು ದೇವರಿಗೆ ಮಾಡಿ ಅದನ್ನು ಭಕ್ಷಣ ಮಾಡಬೇಕು. ಅದನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಇಂದಿನಿಂದ ಸಾಧ್ಯವಾದಷ್ಟು ನಾವು ಈ ವ್ರತವನ್ನು, ದಾನಗಳನ್ನು ಯಥಾಶಕ್ತಿ ಮಾಡಿಕೊಂಡು ಹೋಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.